ಎಲ್ಲಿ ಅನ್ಯಾಯ ಆದರೂ ನಾವುಗಳು ಒಂದು ಸಣ್ಣ ಧ್ವನಿ ಮಾಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಬೀಳ್ತೀವಿ ಇವತ್ತು ಆರ್ ಆರ್ ನಗರದ ಐ ತಿಂಕ್ ಪಿಣ್ಯ ಪಿಣ್ಯ ಆರ್ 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 ನಗರ ಮುನಿ ಕಾನ್ಸಿಯನ್ಸಿ ಪಿಣ್ಯದಲ್ಲಿ ಒಂದಷ್ಟು ಜನ ಇಲ್ಲಿ ಒಂದಷ್ಟು ಗುಡ್ಸಲು ಹಾಕೊಂಡು ಕಳೆದ ಒಂದು ಸರ್ ನಿಮ್ಮ ಮಾಜಿ ಎಕ್ಸ್ ಕಾರ್ಪೊರೇಟರ್ ವೇಲೂರು ಇಲ್ಲಿದ್ದಾರೆ ನೆನ್ನೆ ಇದಕ್ಕಿದ್ದಂಗೆ ಒಂದು ಗೂಂಡಾ ಬರ್ತಾನೆ ಗೂಂಡಾ ಬಂದಿವ್ರಿಗೆಲ್ಲ ಧಮಕಿ ಹಾಕಿ ಗೂಂಡಾ ಬೇರೆ ಯಾರು ಅಲ್ಲ ಪ್ರೆಸೆಂಟ್ ಆರ್ ಆರ್ ನಗರದ ಎಮ್ ಎಲ್ ಎ ಮುನಿ ಬರ್ತಾನೆ ಮುನಿ ಬಂದು ಈ ಇಟ್ ಇಸ್ ಕಮರ್ಷಿಯಲಿ ನೋನ್ ಪ್ಲೇಸ್ ಇಲ್ಲಿ ನೋಡಬಹುದು ಇಲ್ಲಿ ನೋಡಿ ಕಮರ್ಷಿಯಲಿ ಅವ್ರು ಕಮರ್ಷಿಯಲಿ ನೋನ್ ಪ್ಲೇಸ್ ನೋಡಿ ಅಲ್ಲಿ ಮೇಲೆ ನಮ್ಮ ಯಶವಂತಪುರ ಫ್ಲೈಓವರ್ ಇದೆ ಆ ಫ್ಲೈಓವರ್ ಪಕ್ಕದಲ್ಲೇ ಒಂದಷ್ಟು ಸರ್ಕಾರಿ ಜಾಗ ಅಂತ ಹೇಳ್ತಾರೆ ಈ ಸರ್ಕಾರಿ ಜಾಗವನ್ನ ಹಂಗ ಹಂಗೆ ಹಂಗಿಂಗ್ ಹಂಗೆ ಸರ್ಕಾರಿ ಜಾಗವನ್ನ ಜೆ ಸಿ ಬಿಗಳನ್ನ ತಗೊಂಡ್ಬಂದು ನೋಡಿ ಆ ಈ ಫ್ಯಾಮಿಲಿಗಳನ್ನ ಅನಾಥ ಮಾಡಿ ಬಿಸಾಕಿದ್ದಾನೆ ಇವರೆಲ್ಲ ನೋಡಿ ಇಲ್ಲಿ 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 ಗುಡ್ಸಲು ಹಾಕೊಂಡು ಇಲ್ಲಿ ಜೀವನ ಮಾಡ್ತಂತಿದ್ರು ಇದ್ದಕ್ಕಿದ್ದಂಗೆ ಇವರ ಗುಡ್ಸಲುಗಳನ್ನ ನೆಲ ಸಮ ಮಾಡುವಂತ ಕೆಲಸವನ್ನ ನೋಡಿ ನೋಡಿ ಬಟ್ಟೆಗಳು ನೋಡಿ ಎಲ್ಲಾ ಪಾತ್ರೆಗಳು ಈಚೆ ಬಂದೀಗ ಬಿದ್ದಿದೆ ನೋಡಿ ಅವರ ಜೀವನವನ್ನ ಬೀದಿಗೆ ತಂದಿಟ್ಟಿದ್ದಾನೆ ಆ ಈ ಗೂಂಡಾ ಈ ಗೂಂಡಾ ಮನೆ ಜೈಲಿಗೆ ಹೋಗಿ ಬಂದ ಜೈಲ್ಗೆ ಹೋಗಿ ಬಂದಿರು ಏನೂ ಅವನು ಕಲ್ತಿಲ್ಲ ಅನಿಸುತ್ತೆ ಮತ್ತೆ ತನ್ನ ಗೂಂಡಾ ಶುರು ಅನ್ನ ಶುರುಹಚ್ಕೊಂಡಿದ್ದಾನೆ ಪ್ರಶನಪ್ಪ ಅಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಪ್ರಶನಂತಂದರೆ ಸರ್ಕಾರಿ ಜಾಗ ಅಂತೆ ಸರ್ಕಾರಿ ಜಾಗ ಅಂದರೆ ಸರ್ಕಾರ ಇದೆ ಜಿಲ್ಲಾಧಿಕಾರಿ ಇದಾರೆ ತಾಲೂಕು ತಹಸೀಲ್ದಾರ್ ಇದಾರೆ ಸ್ಪೆಷಲ್ ಡಿ ಸಿ ಅವರು ಇದ್ದಾರೆ ಡಿ ಸಿ ಅವರು ಅದನ್ನು ಬಂದು ಇವರಿಗೆಲ್ಲ ಏನು ಹುಡುಗಲ್ಲ ನೋಟಿಸ್ ಕೊಟ್ಟು ತೆರವುಗೊಳಿಸ್ಬೋದು ಇದ್ದಕ್ಕಿದ್ದಂಗೆ ನೆನ್ನೆ ಎರಡು ಜೆ ಸಿ ಬಿ ತಗೊಂಡ್ಬಂದು ಆ ಈ ಆರ್ ಆರ್ ನಗರದ ರಾಕ್ಷಸ ಅಂತ ಹೇಳ್ಬೋದು ಅವನು ಹೆಣ್ಣು ಮಕ್ಕಳ ಮಟ್ಟಿಗೆ ದೊಡ್ಡ ರಾಕ್ಷಸ ರೇಪ್ ಕೇಸಲ್ಲಿ ಜೈಲಿಗೆ ಹೋಗಿದ್ದ ಬಿ ಜೆ ಪಿ ಅಧ್ಯಕ್ಷ ವಿಜೇಂದ್ರ ಇವನು ಇನ್ನ ಮಡ್ಕೊಂಡಿದ್ಯಾ ಅಂತಂದ್ರೆ ನಿಜವಾಗ್ಲೂ ಬಿ ಜೆ ಪಿ ಬಿ ಜೆ ಪಿನ ನಾಶ ಮಾಡೋವ್ರಿಗೂ ಮೋಸ್ಟ್ಲಿ ಇವನನ್ನ ಕಿತ್ತು ಬಿಸಾಕಲ್ಲ ಅನ್ಸುತ್ತೆ ನಾವು ಬಿ ಜೆ ಪಿಯವರು ಎಲ್ಲ ಒಂದು ಕಡೆ ಏನೋ ಗುಣವಂತರನ್ನು ಕಂಡಿದ್ದೀವಿ ಏನು ಇಂಥವರನ್ನೆಲ್ಲ ಇಂಥ ಗೂಂಡಾಗಳನ್ನು ನೋಡಿ ಯಾವ ರೀತಿ ಎಲ್ಲರೂ ಬೀದಿಲಿದ್ದಾರೆ ಆಲ್ಮೋಸ್ಟ್ ಒಂದು ಅರವತ್ತು ಕುಟುಂಬಗಳು ಇವತ್ತು ಬೀದಿ ಬೀದಿ ಮಾಡಿ ಬಿಸಾಕಿದ್ದಾನೆ ಗೊತ್ತಿಲ್ಲ ಇವನು ಮುನಿ ಅವರು ಏಯ್ ಮುನಿ ನಿಮ್ಮ ಅಪ್ಪೊಂದೇನೋ ಜಾಗ ಇದ್ ಜಿಲ್ಲಾಧಿಕಾರಿ ಇಲ್ವೇನೋ ಇಲ್ಲಿ ಜಿಲ್ಲಾಧಿಕಾರಿ ಇಲ್ವ ತಾಲೂಕು ಕಚೇರಿ ಇಲ್ವಾ ಬಿ ಬಿ ಪಿ ಕಮಿಷನರ್ ಇಲ್ವಾ ಈ ನೀನ್ ಯಾವನ ಲೈ ನೀನ್ ಯಾವನ ಆಂಧ್ರ ಇಂದ ಬಂದು ಇಲ್ಲಿ ಗೂಂಡಾ ಇಜ್ ಮಾಡಕ್ಕೆ ನೀನ್ ಯಾವನ ಅಲೆ ಆ ಅಲ್ಲ ನಮ್ ಕಾಂಗ್ರೆಸ್ ಸರ್ಕಾರ ಕೇಳೋದೇನಂತಂದ್ರೆ ಅಂತಂದ್ರೆ ಇಂತ ಗುಂಡಾನ ಬೇಲ್ ಕೊಡ್ಸಿದಿರಲ್ಲ ಪ್ರಾಸಿಕ್ಯೂಷನ್ ಹಾಕಿ ಗೂಂಡಾ ಆಕ್ಟ್ ಅಲ್ಲಿ ಇವನ ಇವ್ನ ಗಡಿ ಪಾರ್ಕ್ ಮಾಡಿ ಇವನನ್ನ ಟು ಬಿ ಈ ಒಂದು ಕಾನ್ಸಿಯನ್ಸ್ ಇಲ್ಲ ಈ ಕರ್ನಾಟಕದಿಂದ ಇವನ ಗಡಿ ಪಾರ್ ಮಾಡ್ಬೇಕು ನೋಡಿ ಎಲ್ಲಾ ಕುಟುಂಬಗಳನ್ನ ಬೀದಿ ಮಾಡಿದ್ರಿ ಇಲ್ಲಿ ನೋಡಿ ಎಲ್ಲಾ ಬಾಬಾ ಬೀದಿ ನಿಂತಿರಿ ನೋಡಿ ನೋಡಿ

ಎಷ್ಟು ಜೆಸಿ ಬಂತಮ್ಮ ಎರಡು ಎಳ್ಳು ಜೆಸಿ ಬಂತ ಯಾ ಯಾರ ಎತ್ಕೊಂಬಂದಿದ್ವು ಜೆಸಿ ಬಿನ ಮಾತಾಡ್ತಾರ ಯಾರು ಎತ್ಕೊಂಬಂದಿದ್ವು ಹನ್ನೆರಡು ಕರೆಕ್ಟ್ ಹನ್ನೆರಡು ಗಂಟೆಗೆ ಬಂದ್ರಿ ಎಲ್ಲರೂ ಕೆಲಸಕ್ಕೆ ಹೋಗಿದ್ರು ನಾನು ಒಬ್ಬವ ಎರಡು ಲೇಡೀಸ್ ಮನೆಗಿದ್ದೀವಿ ಎರಡು ವರ್ಷ ಐತಿ ಆರ್ ಪ್ರಾಬ್ಲಮ್ ಆಗಿದೆ ನಮಗೆ ಮನೆಯಲ್ಲಿ ಮಕ್ಕಳಿದೆ ಬಂದು ಪಸ್ಟ್ ಅಕಾಲಿಂದ ಬಂದು ಜೆಸಿ ಬಿ ದಡ ದಡ ಅಂತ ಉಳಿಸ್ತಿ ಏನು ಉಳಿಸ್ತದೆ ಅಂತ ಎದ್ದು ಹೊರಗೆ ಬಂದೆ ಒಂದು ವೇಳೆ ಸಡನ್ ಅಂತ ಹೇಳಿ ಆ ಪಕ್ಕದಲ್ಲಿ ಗೀತಂತ ಒಬ್ಬ ಹೆಣ್ಮಗಳು ಲೇಡೀಸ್ ಆ ಅಮ್ಮನ ಬೆಲೆಗೆ ಬಂದು ಎಷ್ಟು ಗುಡ್ಸಲು ಹೊಡೆದಾಗ್ದ

ಜೀವಂತ ಸಿ ಟಕ ಹೋಗ ಬೋಳೆ ಮಗ್ಗ ಅದೇ ಬೋಳೆ ಮಗ ನೀನು ಅ블ಿಲಿ ಸಡೈಚ್ಿದವಾ ಯಾವಾಗಿಂದ ಗೊತ್ತು ಮುನಿರತ್ನ ಮುನಿರತ್ನ ನಾವು ಇಲ್ಲಿ ಇತ್ತು ಬಹಳ ದಿನ ಐತಿ ಯಾ ಬಹಳ ಎಷ್ಟು ವರ್ಷ ಐತು 20 ವರ್ಷ ಮೇಲೆ ಐತಿ ಬೋಳೆ ಮಗ ಕಾಂಗ್ರೆಸ್ ಆಗಿದ್ದಾ ಅದೇ ಬೋಳೆ ಮಗ ವೋಟ್ ಹಾಕಿ ಹ್ಮ್ ಆಶಾ ಮೇಡಮ್ ಅವರು ಎಲ್ಲರನ್ನ ಒತ್ತಡಿದ್ರು ಅವಾಗ ಆಶಾ ಮೇಡಮ್ ಅವರು ಮುನಿರತ್ನಗೆ ಎಲ್ಲರಿಗೂ ವೋಟ್ ಹಾಕಿ ಕಾಂಗ್ರೆಸ್ ಅವರಗೆ ಸಿವ್ರೆ ಬೋಳೆ ಮಗ ಹ್ಮ್ ಹ್ಮ್ ಮುನಿರತ್ನ ಏನಿದು ರಂ ಚೆನ್ನಾಗಿದ್ದೀನಿ ಏ ಪಕ್ಷ ಬಿಟ್ಟಾಕ ಬಾ ಮನೆ ಹೊಡ್ದಾರೆ ಬಿಟ್ಟ ಪಕ್ಷ ಬಿಟ್ಟಕ ರಾಜಕೀಯ ಬೇಡ ಇಲ್ಲಿ ಹ ರಾತ್ರಿ ಚಳಿಯಲ್ಲಿ ಎಲ್ಮಲ್ಕೊಂಡ್ರಿ ಚೌ ಚಳಿ ರಾತ್ರಿ ಅಲ್ಲ ಈ ಸಣ್ಣ ಮಗು ಇಟ್ಕೊಂಡ್ರೆ ಇದ್ರ ಮಕ್ಕಳು ಜಾಸ್ತಿ ಇದಾರು ಬಳಸ್ಕೊಡ್ರಿಮಾರ್ ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಟು ಒಂದ್ ನಿಮಿಷ ಏನಾಗ್ತಾ ಇಲ್ಲಿ ಸರ್ ನಾ ಅಪ್ಪನಿಗೆ ಏನಾದ್ರು ಮುಚ್ಚಿನ ಕಚ್ಬಿಟ್ಟೈತೆ ಗೊತ್ತಿಲ್ಲ ಯಾವ ಮಟ್ಟಿಗೆ ವರ್ತನೆ ಮಾಡ್ತಾನೆ ಅಂದ್ರೆ ನಿಜವಾಗ್ ಮನುಷ್ಯ ಆಗಿದ್ರೆ ಕಳೆದ ಬಾರಿ ಒಂದ್ ತಿಂಗಳು ಜೈಲ್ ಬನ್ನಲ್ಲ ಜೈಲ್ಗೆ ಹೋಗಿ ಬಂದ್ಮೇಲೆ ಪರಿವರ್ತನೆ ಆಗ್ಬೇಕಾಯ್ತು ಜೈಲ್ ಜನ ಅನ್ಸ್ತಾವ ದೂರ ಆಗ್ಬೇಕಂತ ಹತ್ರ ಆಗ್ಬೇಕಂತ ನಿಮ್ಗೆ ಸರ್ ಇಲ್ಲ ಅದೇ ಹೋದಾಗ ಅಟ್ಲೀಸ್ಟ್ ಪರಿವರ್ತನೆ ಚೆರಾಗ್ಲಿ ಅಂತ ನಾ ಅನ್ಕೊಂಡ್ವಿ ಸರೋಗ್ಲಿಲ್ಲ ಸರ್ವಿಲ್ಲ ಇನ್ನೂ ಒಂದು ಕರ್ಮಕಾಂಡಗಳು ಜಾಸ್ತಿ ಮಾಡ್ಕೊಂಡವ್ನ ಬಡವರ ಮೇಲೆ ತೋರ್ಸದ ಅವ್ರ ಭವಿಷ್ಯ

ಈ ರೀತಿ ಇದು ಮಾಡಿರೋದು ಮೇಡಮ್ ಪೊಲೀಸ್ ಕಂಪ್ಲೇಂಟ್ ಏನಾಗಿದ್ಯಾ

ಿವಿಗ್ರೆ ನಮ್ಮ ಶ್ರೀಮತಿ ಅವ್ರಿಗೆ ಫಸ್ಟ್ ಸ್ಟಾರ್ಟ್ ಆಗಿದ ನಮ್ಮ ಅಕ್ಕನಿಗೆ ಇಬ್ರು ನರಕನ್ ಬಗ್ಸ್ಬಿಟ್ರ ಆಮೇಲೆ ನಮ್ಮ ಮಮ್ತಕ್ಕ ಮೂರು ಜನ ಹೆಣ್ಮಕ್ಳು ನನ್ ಶ್ರೀಮತಿ ಒಬ್ರು ಮುನಿ ಟಾಮಿಗಳು ಒಂದಷ್ಟು ಮೆಸೇಜ್ ಹಾಕಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಅಲ್ಲಿ ಇವರು ಯಾವ ಏಜೆಂಟ್ ಅಲ್ಲಿ ಎಲ್ಲ ತಲೆಗ್ ಬಟ್ಟೆ ಇಲ್ದವರು ಏನ್ ಏಜೆಂಟ್ ಹಾಕ್ಸಾ ಇದನ್ನ ಇವರೆಲ್ಲ ಇಲ್ಲಿ ಏಜೆಂಟ್ ಯಾರಿಲ್ಲ ಎಲ್ಲ ಎಲ್ಲ ದಿನಕ್ಕೆ ಅನ್ನ ಉಂಟ್ಸ್ಕೊಂಡು ಕಾಂಕ್ರೀಟ್ ಕಸ ಗುಡ್ಸಿ ಇಲ್ಲಿ ಬಂದು ಗುಡ್ಸ ಜೀವನ ಮಾಡೋರು ಏಜೆಂಟ್ ಆಗ್ಬಿಡ್ತಾರ ಹಾಗಾದ್ರೆ ಅವ್ರ ಏಜೆಂಟ್ ಆದ್ರೆ ನಿಮ್ಮಂತ ಜಗತ್ ಬಿಂಡ್ರಿಗ್ ಏನಿರ್ಬೇಕಲ್ ಮೆಸೇಜ್ ಹಾಕೋರು ಇರ್ಲಿ ನಾವು ಕಾಂಗ್ರೆಸ್ ಏಜೆಂಟ್ ಆದ್ರೂ ಪರವಾಗಿಲ್ಲ ಬಡವರ್ ನಿಂತ್ಕಂತೀವಿ ನಾವು ಏನೋ ಅಲ್ವಾ ಕನಿಷ್ಠ ಬಿಜೆಪಿ ಬರ್ತಾರ ಮೂರು ಮೂರು ಬಿಟ್ಟಂತೂ ಇಲ್ಲ ಇವ್ನ ಆಲ್ರೆಡಿ ಏನೋ ಬಿಜೆಪಿ ಐ ತಿಂಕ್ ಮೆಂಬರ್ಶಿಪ್ ಇಂದ ಕಿತ್ತಬೇಕಾಗಿತ್ತು ಇನ್ನೂ ಮಾಡ್ಕೋಣ ವಿಜೇಂದ್ರ ಅಂತಂದ್ರೆ ವಿಜೇಂದ್ರ ಗೆನೋ ಭಯ ಜನ ಅಥವಾ ವಿಜೇಂದ್ರ ಗೊತ್ತಿಲ್ಲ ನಮ್ಗೆ ದಯಮಾಡಿ ದಯಮಾಡಿ ಕಾಂಗ್ರೆಸ್ ಸರ್ಕಾರ ಈ ಕೆಟ್ಟುಳನ್ನ ಆದಷ್ಟು ಜಲ್ದಿ ಡಿಸ್ಪ್ಯಾಂಡ್ಲ್ ಮಾಡ್ಬೇಕು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ದಯಮಾಡಿ ಬಡವರು ಬಡವರ ವಿಚಾರ ಆಮೇಲೆ ಏನೇ ಇರ್ಲಿ ಅಧಿಕ್ರಮನ ಅಥವಾ ಏನೋ ಸರ್ಕಾರಿ ಜಾಗ ಅನ್ಕೊಂಡ್ರು ಕೂಡ ಐ ಥಿಂಕ್ ದೇ ಶುಡ್ ಬಿ ಅಲೌಡ್ ಟು ಗಿವನ್ ಎ ನೋಟಿಸ್ ನೋಟಿಸ್ ಕೊಟ್ಟು ಅವ್ರಿಗೆ ಸಮಯ ಕೊಡ್ಬೇಕು ಸಮಯ ಸಮಯ ಕೊಡ್ಬೋದ್ರೆ ಇವನೇನು ಗೂಂಡಾನ ಇವನು ಈ ಗೂಂಡಾನ ಯಾಕೆ ಬಳಸಿ ಜೆ ಸಿ ಬಿ ಎತ್ ಮೊಡ್ದಾಕ ಏನೋ ಎಫ್ ಐ ಆರ್ ಆಗಿದೆ ಕನಿಷ್ಠ ಅವ್ಲಿ ಅರೆಸ್ಟ್ ಆರ್ ಮಾಡಿಸಿ ಅವನ ಎಲ್ಲವನ್ನ ಎತ್ತಕಂಬನೇ ಇಲ್ಲ ಕೈಲಿ ಆಗಿಲ್ಲ ಅಂತ ಹೇಳಿ ನಾವು ಎತ್ತಕೊಂಬದೀವಿ ಏನು ಸಮಸ್ಯೆ ಇಲ್ಲ ಇವ್ನ ಕೈಲಾಗಲ್ಲ ಮುನಿ ಎಲ್ಲವನೇ ಬೇಕಾದ್ರೆ ನಾವು ಟ್ರ್ಯಾಕ್ ಮಾಡ್ತೀವಿ ಏನ್ ಸಮಸ್ಯೆ ಏನಿಲ್ಲ ಅವ್ನ ಎಲ್ಲಿದ್ರು ಟ್ರ್ಯಾಕ್ ಮಾಡಿ ಕರ್ಕೊಂಬತ್ತೀವಿ ನೀವು ಸಾಯಂಕಾಲ ಒಳಗಾಗಿ ಅವ್ನ ಅರೆಸ್ಟ್ ಆಗಬೇಕಿಲ್ಲ ಅಂದ್ರೆ ನಾವೇ ಅವ್ನ ಹಿಡ್ಕೊಂಡ್ ಬರ್ತೀವಿ ಅವ್ನ ಎಲ್ಲೇ ಇರ್ಲಿ ಹಿಡ್ಕೊಂಬತ್ತಿವಿ ಏನ್ ತಲೆಗೆ ಇದು ಇದು ರಾಜಕೀಯ ಚರ್ಚೆ ಅಂತೂ ಅಲ್ಲ ಬಡವರ ರಾತ್ರಿ ಚಳಿ ಇಲ್ಲಿ ಮಲ್ಕೊಂಡಿದ್ದಾರೆ ಅರವತ್ತು ಫ್ಯಾಮಿಲಿ ಅದು ಮಕ್ಕಳು ಚಂದ ಚಂದ ಪುಟ್ ಪುಟ್ ಮಕ್ಕಳಿದ್ದಾರೆ ಈಗ ಬೇಬೀಸ್ ಬಾರ್ನ್ ಬೇಬೀಸ್ ನಾವು ನಮ್ಮ ಮನೇಲಿ ಮಕ್ಕಳಾದ್ರೆ ಈಚೆ ಕಡೆ ಕರ್ಕೊಂಬರ ಮೂರ್ ಮೂರ್ ಕಂಬಳಿ ಹಾಕಿ ಒಡೆ ಮುಲಿಸ್ತೀವಿ ನಾವು ಇಲ್ಲಿ ಬೀದಿನಲ್ಲಿ ಮಕ್ಕಳು ಬಿದ್ದಿದ್ದಾರೆ ರಿಯಲಿ ಪ್ಯಾಥಟಿಕ್ ಕಂಡೀಷನ್ ವಾಟ್ ವೇಸ್ಟ್ ವಾಟ್ ಐ ಆಮ್ ವಾಚಿಂಗ್ ಇಯರ್ ಎಲ್ಲ ಪಾಪ ಪೊಲಿಟಿಕಲ್ ಲೀಡರ್ಸ್ ಎಲ್ಲ ಬಂದಿದ್ದಾರೆ ಅವರ ಕೈಲಾಗಿದೆ ಏನೋ ಸಹಾಯ ಮಾಡಲಿಕ್ಕೆ ಆರ್ ಆಗಿದೆ ಅಂತೆ ದ ಮೋಸ್ಟ್ ಇಂಪಾರ್ಟೆಂಟ್ ಮುನಿ ಇವತ್ತು ಅರೆಸ್ಟ್ ಆಗಬೇಕು ಥ್ಯಾಂಕ್ ಯು